ನಾನಿಲ್ಲಿ ಮೀಡಿಯಮ್ ಖಾರ ಇರೋದು ಕಾಲು ಕೆ ಜಿ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒರೆಸಿ ಇಟ್ಟಿದ್ದೀನಿ. ಇದನ್ನೀಗ ಮಧ್ಯಕ್ಕೆ ಸೀಳ್ಕೋಬೇಕು. ಒಂದು ಚಾಕು ಅಥವಾ ಸೂಜಿ, ಪಿನ್ನು ಯಾವುದಿದ್ರೂ ನಡೆಯುತ್ತೆ. ಹಿಂಗೆ ಸೀಳ್ಕೊಂಬಿಟ್ಟು ಬೀಜ ಎಲ್ಲ ತೆಕ್ಕೋಬೇಕು. ಹಿಂಗೆ ಗೀರ್ಬಿಟ್ರೆ ಸಾಕು, ಬಂದೇ ಬಿಡುತ್ತೆ ಬೀಜ ಎಲ್ಲ. ಸಪ್ಪೆ ಇರೋದಾದರೆ ಬೀಜ ಏನು ತೆಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇದು ಮೀಡಿಯಮ್ ಖಾರ ಇದೆಯಲ್ವಾ, ಇದೇ ಥರನೇ ನಾನೆಲ್ಲ ಮಾಡ್ಕೊತೀನಿ. ಈಗ ಒಂದು ನಾಲ್ಕು ಮಾಡಿದ್ದೀನಿ. ಒಂದು ಸಣ್ಣ ಬೌಲಿಗೆ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಜೀರಿಗೆ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ, ಹುರಿದಿಲ್ಲ, ಹಂಗೆ ಮಾಡಿದ್ದು. ಸ್ವಲ್ಪ ಉಪ್ಪು ಚೆನ್ನಾಗಿ ಒಂದ್ಸಲ ಕಲಿಸ್ಕೊಂಬಿಡಿ. ಈ ಥರ ಕಲಿಸ್ಕೊಂಡಾದಮೇಲೆ ಒಂದು ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದು ಸಲ ಕಲಿಸ್ಕೋಬೇಕು, ಅದು ಮಿಕ್ಸ್ ಆಗಬೇಕು. ಇನ್ನೇನು ಇದಕ್ಕೆ ಹಾಕ್ಕೊಳ್ಳೋದು ಬೇಡ, ಇಷ್ಟೇ ಸಾಕು. ನಾವು ಬೀಜ ತೆಗೆದಿಟ್ಟಿದ್ದೀವಲ್ವ, ಅದಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳೋಣಂತೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ. ಇಷ್ಟಿದ್ರೆ ಸಾಕು. ನೋಡಿದ್ರಲ್ವಾ, ಇದೇ ಥರನೇ ನಾನು ಮಾಡ್ಕೊತೀನಿ. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ಒಂದು ಬೌಲಷ್ಟು ಕಡಲೆಬೇಳೆ ಹಿಟ್ಟು, ಬೋಂಡ ಮಾಡ್ತೀವಲ್ವಾ ಅದೇ ಹಿಟ್ಟು ಚೆನ್ನಾಗಿ ಸಾಣಿಸಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅಜ್ವಾಯಿನ ಅಂತೀವಲ್ವ, ಓಮ್ ಕಾಳು ಅಂತೀವಲ್ಲ, ಅದನ್ನು ಸ್ವಲ್ಪ ಹಿಂಗೆ ಅಂಗೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಇದಕ್ಕೂ ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊತಿದ್ದೀನಿ, ಸ್ವಲ್ಪ ಅಷ್ಟೇ. ಒಂದು ಚಿಟಿಗಷ್ಟು ಸೋಡಾ, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಬಿಸಿ ಬಿಸಿ ಇರೋ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನೋಡಿ, ಈ ಥರ ಸೌಂಡ್ ಬರಬೇಕು, ಅಷ್ಟು ಚೆನ್ನಾಗಿ ನೀವು ಕಾಸ್ಕೊಂಡಿರಬೇಕು. ಹಾಕ್ಕೊಂಡಾದಮೇಲೆ ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳಿ, ಯಾಕೆಂದರೆ ಬಿಸಿ ಇರುತ್ತಲ್ವಾ, ಈ ಕಲರ್ ಬರಬೇಕು ಎಲ್ಲ ಕಲಿಸ್ಕೊಂಡಾಗ. ಈಗ ತಣ್ಣಗಾಗಿರುತ್ತೆ. ಒಂದು ಬೌಲಷ್ಟು ನೀರು ತೊಗೊತಾ ಇದ್ದೀನಿ, ತಣ್ಣೀರು, ಬಿಸಿ ನೀರೇನು ಬೇಡ. ಯಾವ ಬೌಲಲ್ಲಿ ನಾನು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಹಿಟ್ಟು ತಗೊಂಡಾದಮೇಲೆ ಅದೇ ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಹಾಕ್ಕೊತ ಕಲಿಸ್ಕೋಬೇಕು, ಒಟ್ಟಿಗೆ ಹಾಕ್ಕೊಂಬಿಡ್ಬೇಡಿ, ಆ ಹದ ಬರಬೇಕು. ತೋರಿಸ್ತೀನಿ ನಿಮಗೆ ಎಷ್ಟು ನೀರು ಖಾಲಿ ಆಯಿತು ನೋಡಿ. ಇದು ಗಟ್ಟಿ ಆಯಿತು ಹಿಟ್ಟು, ಇಷ್ಟು ಗಟ್ಟಿ ಇರಬಾರ್ದು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಹಿಟ್ಟಿಗೆ ಅಕ್ಕಿ ಹಿಟ್ಟು ಯಾಕೆ ಹಾಕ್ತೀವಿ ಅಂದರೆ ಗರಿಗರಿಯಾಗಿ ಚೆನ್ನಾಗಿರುತ್ತೆ, ಬೇಗ ಮೆತ್ತಗಾಗಲ್ಲ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಾನೊಂದು ನೂರು ನೂರೈವತ್ತು ಗ್ರಾಮಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು, ಟೀ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಯಾಕೆ ಎರಡು ಸಲ ಹೇಳಿದ್ದೀನಿ ಅಂದರೆ ಇದಕ್ಕೆ ಹದ ಸರಿ ಇರಬೇಕಲ್ವ, ಅದಕ್ಕೋಸ್ಕರ ಹೇಳಿದ್ದೀನಿ. ನೋಡಿ, ಹಿಂಗೆ ಕಲ್ಸ್ಕೊಂಡು ಕಲಿಸ್ಕೊಂಡು ಈ ಕನ್ಸಿಸ್ಟೆನ್ಸಿ ಬರಬೇಕು. ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಒಂದು ಗ್ಲಾಸ್ ಲೋಟ ತೊಗೊಂಡಿದ್ದೀನಿ, ನಿಮ್ಮನೇಲಿ ಯಾವುದಿರುತ್ತೋ ಅದು ತೊಗೋಬೋದು. ನಾನು ವಿಡಿಯೋದಲ್ಲಿ ಗೊತ್ತಾಗಲಿ ಅಂತ ತೊಗೊಂಡಿದ್ದೀನಿ. ಈಗ ಕಲಸಿರೋ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮುಕ್ಕಾಲು ಭಾಗ ಹಾಕ್ಕೋಬೇಕಷ್ಟೇ, ಫುಲ್ ಹಾಕ್ಕೋಬಾರ್ದು. ಇಷ್ಟು ಹಾಕ್ಕೊಂಡ್ರೆ ಸಾಕು.
ಸ್ಟವ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಇಟ್ಟಿದ್ದೀನಿ. ಆಲ್ರೆಡಿ ಎಣ್ಣೆ ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ನಾನು ಸ್ಟಫ್ ಮಾಡಿರೋ ಮೆಣಸಿನ್ಕಾಯಿ ಒಂದು ಇಟ್ಕೊಂಡು ಮೇಲೆ ತೊಟ್ಟಿಟ್ಕೋಬೇಕು. ತೊಟ್ಟಿಟ್ಕೊಂಡು ಹಿಂಗೆ ತಿರುಗಿಸಿ ಚೆನ್ನಾಗಿ ಡಿಪ್ ಮಾಡಿ ಮೇಲೆತ್ತಬೇಕು. ಎತ್ತಿ ಕಾದಿರೋ ಎಣ್ಣೆಯಲ್ಲಿ ಹಿಂಗೆ ಹಾಕ್ಕೋಬೇಕು. ಕೆಲವ್ರಿಗೆ ಹಿಟ್ಟು ಕಲಸ್ಬಿಡ್ತಾರೆ, ಹೆಂಗೆ ಡಿಪ್ ಮಾಡಿ ಹಾಕ್ಬೇಕಂತ ಗೊತ್ತಿರಲ್ಲ. ಅಂಥವ್ರಿಗೆಲ್ಲ ಇದು ಈಸಿಯಾಗಿ ಮಾಡಿಕೊಳ್ಳಬೋದಂಥ ಒಂದು ಮೆಣಸಿನ್ಕಾಯಿ ಬೋಂಡ. ಆರಾಮಾಗಿ ಹಾಕ್ಕೋಬೋದು, ಏನೂ ಹೆದರಿಕೆ ಇಲ್ಲ. ಹಿಟ್ಟು ಚೆನ್ನಾಗಿ ಮೆಣಸಿನ್ಕಾಯಿಗೆ ಅಂಟ್ಕೊಳ್ಳುತ್ತೆ. ನೀವೇ ನೋಡ್ತಾ ಇದ್ದೀರಲ್ವ, ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ಇದೇ ಥರನೇ ನೀವು ಮಾಡ್ಕೊಳ್ಳಿ. ಬರದೇ ಇರೋರು ಸುತ್ತ ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಐದರಿಂದ ಆರು ನಿಮಿಷದೊಳಗೆ ಇದು ಬೋಂಡ ರೆಡಿ ಆಗಿಬಿಡುತ್ತೆ. ಈ ಕಡೆ ಎಣ್ಣೆ ಕಾಸ್ಕೊಂತ ಈ ಕಡೆ ಹಿಟ್ಟು ಕಲಸಿ ಮಾಡಿಬಿಡ್ಬೋದು. ನೋಡ್ಕೊಂಡ್ರಲ್ವ, ಹೊಂಬಣ್ಣದ ಕಲ್ಲರ್ ಬರೋ ತನಕ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳಿ. ಸುತ್ತಲೂ ಬೇಯಬೇಕು, ಹಂಗೆ ಮೆಣಸಿನ್ಕಾಯಿ ಸುತ್ತ ಚೆನ್ನಾಗಿ ಫ್ರೈ ಆಗಬೇಕು. ಆಗ್ತಾ ಇದೆ. ಸ್ವಲ್ಪ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಳ್ಳಿ ಈ ಥರ ಫ್ರೈ ಆಗಬೇಕಾದ್ರೆ. ನೋಡಿ, ಐದು ನಿಮಿಷಕ್ಕೆಲ್ಲ ಮೆಣಸಿನ್ಕಾಯಿ ರೆಡಿ. ಹಿಟ್ಟು ಹಚ್ಚಿದ ಮೆಣಸಿನ್ಕಾಯಿ ಅಂತೀವಿ ನಾವು, ನೀವು ಬೋಂಡ ಅಂತೀರೇನೋ. ರೆಡಿ ಆಯ್ತಲ್ವಾ? ನೋಡಿದ್ರಲ್ಲ, ನಾನು ಹಾಕಿರೋ ಮೆಜರ್ಮೆಂಟಿಗೆ ಇಷ್ಟು ಬೋಂಡಾಗಿದೆ. ಒಂದು ನಾನು ಈಗ ತೋರಿಸ್ತಾ ಇರೋದು ಜೀರಿಗೆ ಪುಡಿ ತುಂಬಿರೋದು ಮೆಣಸಿನ್ಕಾಯಿ. ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಪುಡಿ ನಾನು ತುಂಬಿರೋದು ಹೆಂಗಿದೆಯೋ ಹಂಗೆ ಇದೆ. ತಿನ್ನೋಕ್ಕಂತೂ ತುಂಬ ಸೂಪರಾಗಿರುತ್ತೆ. ಸಾಯಂಕಾಲಕ್ಕೆ, ಬೆಳಗ್ಗೆ ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ ಎಲ್ಲ ಮಾಡ್ಕೊಂಡಾಗ ಮಾಡ್ಬೋದು. ಇದು ಒಂದು ನಾನು ಸ್ಟಫಿಂಗ್ ಮಾಡಿಲ್ಲ, ಹಂಗೆ ಬೀಜ ಇದ್ದಂಗೆ ಮಾಡಿದ್ದೀನಿ. ಮೀಡಿಯಮ್ ಖಾರ ಅಲ್ವಾ, ಚೆನ್ನಾಗಿ ಇರುತ್ತೆ. ಬಾಯಿ ಚೂರು ಚೂರು ಅನ್ನತ್ತೆ, ಚೆನ್ನಾಗಿರುತ್ತೆ. ಬಾಯಿ ತುಂಬ ಟೇಸ್ಟ್ ಆಗುತ್ತೆ. ಈಸಿಯಾಗಿ ಮೆಣಸಿನ್ಕಾಯಿ ಬೋಂಡ ಮಾಡುವುದು ಹೇಗೆ ಅಂತ ನೀವೆಲ್ಲ ನೋಡ್ಕೊಂಡ್ರಲ್ವಾ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.